ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕನ್ನಡ ಪಠ್ಯಪುಸ್ತಕದ ಟಿಪ್ಪಣಿಗಳು ಅಥವಾ ಒಂದು ಪದದ ವಿಶಾಲ ಅರ್ಥದ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಹಪರ ಲೌಕಿಕ ಅಲೌಕಿಕ ಬದುಕು, ಈ ಲೋಕ ಪರಲೋಕ. ಜೋಗುಳ ಎಂದರೆ ಮಕ್ಕಳನ್ನು ಮಲಗಿಸುವಾಗ ಹಾಡುವ ಲಾಲಿಪದ ಅಥವಾ ಹಾಡು. ತಾಯ್ನುಡಿ ಅಂದರೆ ತಾಯಿಯ ಮಾತು ಅಥವಾ ಮಾತೃಭಾಷೆ, ಮನೆ ಮಾತು, ತಾಯ್ನುಡಿ. ದಮ್ಮಯ್ಯ ಎಂದರೆ ದೀನತೆಯಿಂದ ಬೇಡುವುದು. ಪಲಾಯನ ಎಂದರೆ ಯಾರಿಗೂ ತಿಳಿಸದಂತೆ ಹಾಗೂ ಕಾಣದಂತೆ ಇದ್ದ ಜಾಗವನ್ನು ಬಿಟ್ಟು ಹೋಗುವುದು. ಪಕ್ಷಪಾತಿ ಎಂದರೆ ಒಬ್ಬರಿಗೊಂದು ಮತ್ತೊಬ್ಬರಿಗೊಂದು ಮಾಡುವವನು ಅಥವಾ ಭೇದ ಭಾವ ತೋರುವುದು. ಮುಖ ಅರಳಿತು, ಮುಖದಲ್ಲಿ ನಗು ತುಂಬಿದ್ದು ಸಂತೋಷ ಎದ್ದು ಕಾಣುವುದು. ವಿಜಯೋತ್ಸವ ಎಂದರೆ ಗೆಲುವು ಸಿಕ್ಕಿದಾಗ ಆಚರಿಸುವ ಸಂತೋಷ ಸಮಾರಂಭ ವಿಜಯೋತ್ಸವ. ಸಾಮ್ರಾಜ್ಯ ಎಂದರೆ ಸಾರ್ವಭೌಮ ಅಧಿಕಾರವುಳ್ಳ ರಾಷ್ಟ್ರ ಅಥವಾ ಚಕ್ರಾಧಿಪತ್ಯ. ಪಟ್ಟಾಭಿಷೇಕ ಎಂದರೆ ರಾಜನಾಗುವವನಿಗೆ ವಿದ್ಯುಕ್ತವಾಗಿ ಪವಿತ್ರ ಜಲಗಳಿಂದ ಅಭಿಷೇಕ ಮಾಡುವಿಕೆ ಅಥವಾ ಪಟ್ಟ ಕಟ್ಟುವಿಕೆ ಪಟ್ಟಾಭಿಷೇಕ ಎಂದರೆ. ಮಿಂಚು ಗುಡುಗಿಗಿಂತ ಮುಂಚೆ ಆಕಾಶದಲ್ಲಿ ಕಂಡುಬರುವ ಬೆಳಕಿನ ಬಳ್ಳಿ. ಘಳಿಗೆ ಎಂದರೆ ಇಪ್ಪತ್ನಾಲ್ಕು ನಿಮಿಷಗಳ ಅವಧಿ ಅಂದರೆ ಒಂದು ಘಳಿಗೆ. ಮಲೆನಾಡು ಪಶ್ಚಿಮ ಘಟ್ಟಗಳಿಂದ ಕೂಡಿದ ಕರ್ನಾಟಕದ ಭೂಭಾಗವನ್ನು ಮಲೆನಾಡು ಅಥವಾ ಕರಾವಳಿ ಎಂದು ಕರೆಯುತ್ತಾರೆ. ಪೈರು ಅಂದರೆ ತೆನೆ ಕೊಡುವ ಬೆಳೆ. ನೊಗ ಎಂದರೆ ನೇಗಿಲನ್ನು ಎಳೆಯಲು ಎತ್ತಿನ ಕತ್ತಿನ ಮೇಲೆ ಇಡುವ ಉದ್ದವಾದ ಮರದ ದಿಂಡಿಗೆ ನೊಗ ಎಂದು ಕರೆಯುತ್ತಾರೆ. ನೇಗಿಲು ಎಂದರೆ ಭೂಮಿಯನ್ನು ಉಳುವ ಒಂದು ಸಾಧನ. ಯಂತ್ರ ಎಂದರೆ ಕೆಲಸ ಮಾಡುವ ಸಾಧನ. ಸೂಕ್ಷ್ಮ ಎಂದರೆ ಅತ್ಯಂತ ಚಿಕ್ಕದಾಗಿರುವಂಥದ್ದು. ತೋಟಗಾರಿಕೆ ಎಂದರೆ ತೋಟವನ್ನು ಬೆಳೆಸುವುದು.
ಅಂತರ್ಜಲ ಎಂದರೆ ಭೂಮಿಯ ಒಳಗಿನ ನೀರು. ಬದು ಅಂದರೆ ಹೊಲ ಗದ್ದೆಗಳ ಅಂಚಿನಲ್ಲಿ ರಚಿಸಿದ ಮಣ್ಣಿನ ದಂಡೆ, ಬದು ನಿರ್ಮಾಣ ಮಾಡುವುದು. ಹೊಂಡ ಎಂದರೆ ನೀರು ತುಂಬಿದ ತಗ್ಗು ಪ್ರದೇಶಕ್ಕೆ ಹೊಂಡ ಅಂತ ಕರೀತಾರೆ. ರಾಜಾನ್ನ ರಾಜಾನ್ನ ಎಂದರೆ ಸುವಾಸನೆಯುಳ್ಳ ಅಕ್ಕಿ, ಸುವಾಸಿತ ಅಕ್ಕಿ. ಸೊಸೆ ಅಂದರೆ ಮಗನ ಹೆಂಡತಿ. ದಸರೆ ಅಂದರೆ ಶುಕ್ಲ ಪಕ್ಷ ಪಾಡ್ಯದಿಂದ ದಶಮಿಯವರೆಗಿನ ಒಂಬತ್ತು ಅಥವಾ ಹತ್ತು ದಿನಗಳ ಹಬ್ಬ ದಸರಾ. ದಸರಾ ಅಂದರೆ ಹತ್ತು. ಅಂಬಾರಿ ಆನೆಯ ಮೇಲೆ ಕುಳಿತುಕೊಳ್ಳಲು ಹಾಕುವ ಮಂಟಪದಂಥ ಭದ್ರವಾದಂಥ ಆಸನಕ್ಕೆ ಅಂಬಾರಿ ಎನ್ನುವರು. ಪಂಜು ಕೋಲಿಗೆ ದಪ್ಪ ಬಟ್ಟೆ ಸುತ್ತಿ ಎಣ್ಣೆ ಅಥವಾ ತುಪ್ಪದಿಂದ ಸುರಿದು ಉರಿಸುವ ದೀಪಕ್ಕೆ ಪಂಜು ಎನ್ನುವರು. ಕವಾಯತು ಕವಾಯತು ಅಂದರೆ ಸೈನಿಕರು, ಪೊಲೀಸರು, ಗೃಹರಕ್ಷಕರು ಮಾಡುವ ಕಸರತ್ತಿಗೆ ಕವಾಯತ್ ಎನ್ನುವರು. ಫಲಕ ಲೋಹದ ಅಥವಾ ಮರದ ಅಥವಾ ಗಾಜಿನ ಮುಂತಾದವುಗಳ ತೆಳುವಾದ ಹಾಳೆಗಳಿಗೆ ಫಲಕ ಎಂದು ಕರೆಯುತ್ತಾರೆ. ಪಂಜರ ಅಂದರೆ ಹಕ್ಕಿ, ಪ್ರಾಣಿ ಮುಂತಾದವುಗಳನ್ನು ಇಡುವಂತಹ ಗೂಡು, ಬಂಧಿಸುವಂಥ ಒಂದು ಪೆಟ್ಟಿಗೆ. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.